ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಹೆಸರುಬೇಳೆ ನಿಪ್ಪಟ್ಟು. ಬನ್ನಿ ಸಿಂಪಲ್ ಆಗಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಅರ್ಧ ಗಂಟೆಲೆಲ್ಲ ಆಗುವಂಥ ರೆಸಿಪಿ. ಮೊದಲಿಗೆ ನಾನಿಲ್ಲಿ ಒಂದು ಎರಡು ಕಪ್ ಅಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಇದನ್ನ ಒಂದ್ಸಲ ಒಂದ್ರಿ ಆಡ್ಕೊಬಿಡಿ,
ಒಂದೇ ಎಡ್ಕೊಂಡು ಇಟ್ ಇಟ್ಕೊಳ್ಳಿ.
ನಾನು ಇವಾಗ ಒಂದು ಮಿಕ್ಸಿ ಜಾರ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ಪಷ್ಟು ಹುರ್ಗಡ್ಲೆನ ಹಾಕೋತಾ ಇದ್ದೀನಿ. ಹಾಕೊಂಡು ಇದನ್ನ ನೈಸಾಗಿ ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಪೌಡ್ರ್ ಮಾಡಿ ಇದನ್ನು ಕೂಡ ನಾವು ಇವಾಗ ಏನು ಒಂದ್ ರಿಯಾಡ್ ಇಟ್ಟಿದ್ದೀವಿ ಅಕ್ಕಿ ಹಿಟ್ಟು, ಅದ್ರ ಜೊತೆಗೇನೆ ಹಾಕೊಂಡು ಒಂದ್ ರಿಯಾಡ್ಕೋಬೇಕಾಗುತ್ತೆ.
ಕೊಡಿ.
ಇವಾಗ ಮತ್ತೆ ಮಿಕ್ಸಿ ಜಾರ್ಗೆ ನಾನು ಒಂದು ಎಂಟರಿಂದ ಹತ್ತು ಒಣಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಮತ್ತೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಕಾಳು ಮೆಣಸು,
ಮತ್ತೆ ಒಂದು ಹತ್ತು ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಹಾಕ್ತಾ ಇದ್ದೀನಿ. ಹಾಕೊಂಡು ಇಷ್ಟನ್ನು ಕೂಡ ತರ್ತರಿಯಾಗಿ ನಾವು ರುಬ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ತರ್ತರಿಯಾಗಿ ರುಬ್ಕೊಳ್ಳಿ. ನೀರು ಹಾಕೋದಿಕ್ಕೆ ಹೋಗ್ಬೇಡಿ, ಹಾಗೇನೆ ಡ್ರೈ ಆಗಿ ರುಬ್ಕೋಬೇಕಾಗುತ್ತೆ. ರುಬ್ಬಿರೋ ಅಷ್ಟು ಮಸಾಲೆನೂ ಕೂಡ ನಾನು ಅಕ್ಕಿ ಹಿಟ್ಟಿಗೆ ಹಾಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ಒಂದು ಅರ್ಧ ಕಪ್ಪಷ್ಟು ಕರ್ಬೇವನ್ನ ಚಿಕ್ಕ ಚಿಕ್ಕ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಮತ್ತೆ ಸ್ವಲ್ಪ ಇಂಗನ್ನ ಹಾಕೋತಾ ಇದ್ದೀನಿ. ಮತ್ತೆ ಒಂದು ಹೆಸರು ಬೇಳೆನ ಒಂದು ಕಾಲು ಕಪ್ಪಷ್ಟು ಹೆಸರು ಬೇಳೆನ ಒಂದು ಅರ್ಧ ಗಂಟೆಯಿಂದ ಅಥವಾ ಒನ್ ಅವರ್ ನೆನೆಸಿ ಅದನ್ನ ಹೆಸರು ಬೇಳೆ ಮಾತ್ರ ಹಾಕ್ತಾ ಇದ್ದೀನಿ. ನೀರನ್ನ ಹಾಕ್ಲಿಕ್ಕೆ ಹೋಗ್ಬಿಡಿ. ಇಲ್ಲಿ ಹೆಸರು ಬೇಳೆನ ಬೇಯಿಸಿಲ್ಲ ನಾನು, ನೆನೆಸಿರುವಂಥದ್ದು. ನೆನೆಸಿರುವಂಥದ್ದನ್ನ ಹಾಕೊಂಡ್ಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ಮತ್ತೆ ಒಂದ್ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡಿ ಹಾಕೊಳ್ಳಿ. ಹಾಕೊಂಡು ಮೊದಲಿಗೆ ಸ್ಪೂನಲ್ಲಿ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಆ ನಂತರ
ಆ ಅಕ್ಕಿ ಹಿಟ್ಟಿಗೆಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ವ, ಸೊ ಹಾಗಾಗಿ ಮೊದಲಿಗೆ ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಕೈಯಲ್ಲಿ ಕಿವುಚಿ ಕಿವುಚಿ ನಾವು ಈ ರೀತಿಯಾಗಿ ಹಿಟ್ಟನ್ನ ಕಲ್ಸ್ಕೊಬೇಕಾಗುತ್ತೆ.
ಇವಾಗ
ಇವಾಗ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಎರಡು ಕಪ್ಪಷ್ಟು ನೀರನ್ನ ತಗೊಂಡಿದ್ದೀನಿ. ನೀರನ್ನ ಇವಾಗ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನೀವು ಬೇಕಿರೋ ತಣ್ಣೀರಲ್ಲೂ ಕಲ್ಸ್ಕೊಬೋದು. ಆದಷ್ಟು ಬಿಸಿ ನೀರಲ್ಲಿ ಕಲ್ಸ್ಕೊಂಡ್ರೆ ಹಿಟ್ಟನ್ನ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಸ್ವಲ್ಪ ಬಿಸಿ ನೀ ಸ್ವಲ್ಪ ನೀರನ್ನ ಬೆಚ್ಚಗೆ ಮಾಡ್ಕೊಂಡು ಆ ನೀರನ್ನ ಹಾಕೊಂಡು ಇವಾಗ ಒಂದು ಸ್ಪೂನಲ್ಲಿ ನೀಟಾಗಿ ಕಲ್ಸ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಬಿಸಿ ನೀರಾಗಿರೋದ್ರಿಂದ ಕೈಯಲ್ಲಿ ಕಲ್ಸೋದಿಕ್ಕಾಗಲ್ಲ, ಸ್ಪೂನಿಂದ ಕಲ್ಸ್ಕೊಳ್ಳಿ. ಆ ಸ್ಪೂನಿಂದ ಚೆನ್ನಾಗಿ ಕಲ್ಸ್ಕೊಂಡ್ಮೇಲೆ ಆ ನಂತರ ನೀವು ಕೈಯಲ್ಲಿ ಚೆನ್ನಾಗಿ ನಾದ್ಕೊಂಡು ಕಿವುಚ್ಕೊಂಡು ಕಲ್ಸ್ಕೊಂಡ್ರೆ ಹಿಟ್ಟು ತುಂಬಾ ಸಾಫ್ಟ್ ಆಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಕಲ್ಸ್ಕೊಂಡ್ಮೇಲೆ
ಒಂದು ಪ್ಲೇಟ್ನ ಮುಚ್ಚಿ ಒಂದು ಹತ್ತು ನಿಮಿಷ ಇದನ್ನ ಹಾಗೆ ಬಿಟ್ಬಿಡೋಣ. ನೋಡ್ತಾ ಇರ್ಬೋದು, ಇವಾಗ ಒಂದು ಹತ್ತು ನಿಮಿಷ ಆಗಿದೆ. ಇವಾಗ ಸ್ವಲ್ಪ ತಣ್ಣಗಾಗಿದೆ ಹಿಟ್ಟು. ಇದನ್ನ ಇವಾಗ ಕೈಯಲ್ಲಿ ಚೆನ್ನಾಗಿ ಕಲ್ಸ್ಕೋಬೇಕಾಗುತ್ತೆ. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ನಾದ್ಕೊಂಡು ಆವಾಗ ನಿಪ್ಪಟ್ಟು ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ.
ಕಲ್ಸ್
ನೋಡಿ, ಈಗ ಜಾಮೂನ್ ಉಂಡೆಗಳು ಮಾಡ್ತೀವಿ ನೋಡಿ, ಆ ರೀತಿಯಾಗಿ ಉಂಡೆಗಳನ್ನ ಮಾಡಿ ಇಟ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ಒಂದು
ಒಂದು ಬಟರ್ ಪೇಪರ್ನ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಸವರ್ಕೊಳ್ಳಿ. ಮತ್ತೆ ಆ ಉಂಡೆನ ಇಟ್ಕೊಂಡು ನಮ್ಮ ಮೇಲ್ಗಡೆ ಒಂದು ಬಟರ್ ಪೇಪರ್ನ ಹಾಕಿ ಈ ಜಾಮೂನ್ ಬಟ್ಲು ಬರುತ್ತಲ್ಲ ನೋಡಿ, ಆ ರೀತಿ ಬಟ್ಲಲ್ಲಿ ಈ ರೀತಿ ಪ್ರೆಸ್ ಮಾಡಿದ್ರೆ ನೀಟಾಗಿ ನಮಗೆ ನಿಪ್ಪಟ್ಟು ಬರುತ್ತೆ. ಕೈಯಲ್ಲೂ ಬೇಕಾದ್ರೆ ತಟ್ತೀನಿ ಅಂದ್ರೆ ತಡ್ಕೋಬಹುದು. ಈ ರೀತಿ ಸುಲಭ ಅಂತಾನೆ ಹೇಳ್ಬೋದು. ನೋಡಿ, ನಾನು ಮೊದಲೇ ಹೇಳ್ದಂಗೆ ನನಗೂ ಹೆಸರು ಬೇಳೆನ ಬೇಯಿಸಿಲ್ಲ, ಇಲ್ಲಿ ನೆನೆಸಿ ಹಾಕೊಂಡಿರೋದು. ಬೇಯಿಸೋಕೆ ಹೋಗ್ಬೇಡಿ, ನೆನ್ಸಿ ಹಾಕೊಂಡ್ರೆ ಅದೊಂಥರ ಇನ್ನೂ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್. ಇವಾಗ ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಇವಾಗ ಮಾಡಿಟ್ಕೊಂಡಿರುವಂಥ ನಿಪ್ಪಟ್ಟೆಲ್ಲನೂ ಎಣ್ಣೆಗೆ ಹಾಕೋತಾ ಇದ್ದೀನಿ. ಹಾಕೊಂಡು ಹೈ ಫ್ಲೇಮಲ್ಲೇ ಇಟ್ಕೊಂಡು ಒಂದ್ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಮತ್ತೆ ಒಂದ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು ಎರಡು ಕಡೆ ಸೈಡು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಇಷ್ಟು ಫ್ರೈ ಆದ್ರೆ ಸಾಕು. ಇವಾಗ ಎಣ್ಣೆ ಎಲ್ಲ ಸೋದಿಸ್ಕೊಂಡು ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡ್ರೆ ನಮಗೆ ಹೆಸರುಬೇಳೆ ನಿಪ್ಪಟ್ಟು ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ಟೀ ಕಾಫಿ ಜೊತೆಗೆಲ್ಲ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಊಟದ ಜೊತೆಗೆಲ್ಲ ಚೆನ್ನಾಗಿರುತ್ತೆ.